ಚಿಕನ್ ಮಟನ್ ತಿಂತೀಯಾ ಅಂದರು. ನೀನೇನು ಬ್ರಾಹ್ಮಣನ ಲಿಂಗಾಯತರ ಗೌಡ್ರ ಅಂದರು. ಒಂದು ಏ ಸಿಗರೇಟ್ ಕೊಡ್ರ ಇಲ್ಲಿ ಒಂದು ಹಾಗೆ ಹೀಗೆ ಅಂದರು. ಯಾರ ಹತ್ರ ಸಿಗರೇಟ್ ಇರಲಿಲ್ಲ, ನನ್ನ ಜೇಬಲ್ಲಿತ್ತು, ನಾನು ತೆಗೆದು ಕೊಟ್ಟೆ. ಅವ್ನಿಗೆ ಸಿಗರೇಟ್ ಸೇದ್ತೀಯಾ ಅಂದರು. ಹೌದು. ಬಟ್ ಇದುವರೆಗೂ ನಾನು ಅವ್ರನ್ನೇನು ಹೋಗಿ ಯಾವುದೇ ವಿಷಯಕ್ಕೂ ಸಹಾಯ ಕೇಳೋದಾಗಲಿ ಇನ್ನೊಂದಾಗಲಿ ಮಾಡ್ತಿರ್ಲಿಲ್ಲ.
ಡಾಕ್ಟರ್ ಅಂಬರೀಷ್ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅಂಬರೀಷು ನಾವು ಹೆಂಗೆ ಅಂತ ಹೇಳಿದ್ರೆ, ಅವಾಗೆಲ್ಲ ಇಷ್ಟೊಂದು ಪಾಪ್ಯುಲಾರಿಟಿ ಏನಿರಲಿಲ್ಲ. ಅವರು ಮಿನಿಸ್ಟ್ರು ಗಿನಿಸ್ಟ್ರು ಅದು ಇದು ಅದು ಏನೂ ಇರಲಿಲ್ಲ.
ಮಂಡ್ಯದ ಗಂಡು ಹಾಗೆ.
ನಾವು ಇಂದ್ರಜಿತ್ತು ಇದು ನವಭಾರತ, ನವಭಾರತಕ್ಕೆ ಅವರೇ ಹೀರೋ.
ಹ್ಮ್ ಹ್ಮ್
ನವಭಾರತ ಮಾಡ್ತಾಯಿದ್ವಿ. ಮಾಡ್ತಾಯಿದ್ರೆ ಅವರಿಗೆ ಒಂದು ಸ್ವಲ್ಪ ಗೊತ್ತು, ಹೋಗೋ ಬಾರೋ ಜಾಸ್ತಿ ಅವರು ಮಾತಾಡೋದು. ನನ್ನನ್ನು ನೋಡಿದ್ರು, ಏನೇನ ಫೋಟೋಗ್ರಾಫರು ಅಂದರು.
ಹ್ಮ್ ಹ್ಮ್
KV Raju ಹೌದು ಅಂತಂದರು ಅಂದರು.
ಹ್ಮ್
ಸರಿ, ನಾನು ಸುಮ್ಮನೆ ಆಗ್ಬಿಟ್ಟೆ. ನಾನು ಯಾವಾಗಲೂ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಮ್ಮ ರಿಯಾಕ್ಷನ್ ಮಾಡಿ ಇದು ಮಾಡ್ತು ಅಂತ ಹೇಳಿದ್ರೆ ಯಾಕೆ ಅವ್ರು ನನ್ನ ನೋಡಿ ಆ ಥರ ಮಾಡ್ತಾರೆ ಅನ್ನೋದನ್ನ ಹುಡ್ಕಕ್ಕೆ ಹೋಗ್ಬಿಡ್ತೀನಿ.
ಓಕೆ, ಅಂದರೆ ಅಂದರೆ ಇನ್ಸೆಕ್ಯೂರ್ ಜಾಸ್ತಿ ಅನ್ನೋ ಥರನಾ?
ಈಗ ನೀನು ಇಲ್ಲಮ್ಮ, ನಾನು ನೋಡ್ತೀಯ, ನಾನು ನೋಡ್ಬಿಟ್ಟು ಮುಖ ತಿರ್ಸ್ಕೊಂಡು ಹೊರ್ಟೋಗ್ಬಿಟ್ರೆ ಯಾಕೆ ಆ ಹುಡುಗಿ ಮುಖ ತಿರ್ಸ್ಕೊಂಡು ಹೋದ್ಲು,
ಹಾಂ ಹಾಂ ಹಾಂ.
ಅದ್ರ ಬಗ್ಗೆ ಥಿಂಕ್ ಮಾಡೋದು ಜಾಸ್ತಿ ನಾನು ಜಾಸ್ತಿ.
ಯೋಚನೆ ಜಾಸ್ತಿ.
ಸೊ ಇವರು ಹಿಂಗಂದ್ರಲ್ಲ, ಅವ್ರನ್ನೇ ಇದು ಮಾಡೋಕೆ ಹೋದೆ. ಒಂದು ದಿವಸ ನೆಕ್ಸ್ಟ್ ಡೇ ಬಂದರು. ಬಂದ ತಕ್ಷಣ ಒಂದು ಏ ಸಿಗರೇಟ್ ಕೊಡ್ರೆ ಇಲ್ಲಿ ಒಂದು ಹಾಗೆ ಹೀಗೆ ಅಂದರು. ಯಾರ ಹತ್ರ ಸಿಗರೇಟ್ ಇರಲಿಲ್ಲ, ನನ್ನ ಜೇಬಲ್ಲಿತ್ತು, ನಾನು ತೆಗೆದು ಕೊಟ್ಟೆ. ಅವ್ನಿಗೆ ಸಿಗರೇಟ್ ಸೇದ್ತೀಯಾ ಅಂದರು. ಹೌದು ಅಂತ ಹೇಳಿದೆ. ಹ್ಞೂ ಸರಿ ಓಕೆ. ಆದಮೇಲೆ ಚಿಕನ್ ಮಟನ್ ತಿಂತೀಯಾ ಅಂದರು. ನೀನೇನು ಬ್ರಾಹ್ಮಣನ ಲಿಂಗಾಯತರ ಗೌಡ್ರ ಅಂದರು. ಸರ್ ತಿನ್ಬೇಕಷ್ಟೇ ಸರ್, ಅದ್ರ ಬಗ್ಗೆ ಜಾತಿ ಗೀತಿ ಎಲ್ಲ ಕೇಳಬೇಡಿ ಸರ್ ಅಂದರು. ಆಯ್ತಾಯ್ತು ಬಾ. ಅಲ್ಲಿಂದ ಒಂದು ಫ್ರೆಂಡ್ಶಿಪ್ ಜಾಸ್ತಿ ಆಯಿತು. ಅಲ್ಲಿಂದ ಇಂದ್ರಜಿತ್ ಮಾಡೋದು, ಕದನ ಮಾಡೋದು, ತುಂಬ ಪಿಕ್ಚರ್ಸ್ ಮಾಡಿದೆ ಅವ್ರದ್ದು. ಮಿಡಿದ ಹೃದಯಗಳು ಮಾಡಿದೆ, ತುಂಬ ಪಿಕ್ಚರ್ಸು, ಒಂದು ಹತ್ತು ಹನ್ನೆರಡು ಸಿನಿಮಾಗಳು ಮಾಡಿದೆ. ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ರೀತಿಯಲ್ಲಿತ್ತು. ಯಾವುದೇ ವಿಷಯ ಕೇಳಿದ್ರು ಕೂಡ ಇದು ಮಾಡ್ಕೊಂಡಿರೋರು. ಬಟ್ ಇದುವರೆಗೂ ನಾನು ಅವ್ರನ್ನೇನು ಹೋಗಿ ಯಾವುದೇ ವಿಷಯಕ್ಕೂ ಸಹಾಯ ಕೇಳೋದಾಗಲಿ ಇನ್ನೊಂದಾಗಲಿ ಮಾಡ್ತಿರ್ಲಿಲ್ಲ. ಯಾರನ್ನೂ ನಾನು ಆ ವಿಷಯದಲ್ಲಿ ಹೋಗ್ತಿರ್ಲಿಲ್ಲ.
ಬರೀ ಶೂಟಿಂಗ್ ಸೆಟ್ಟಲ್ಲೇ ಸೆಟ್ ಆಯ್ತಾ, ಕೆಲಸ ಆಯ್ತಾ, ಅಲ್ಲಿ ಮಾತುಕತೆ ಆಯ್ತಾ ಅಷ್ಟೇ.
ಯಾಕೆಂದರೆ ಇದ್ರ ವಿಷಯದಲ್ಲಿ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು.
ಅಂದರೆ ಯಾವ ಥರ ಅಂದರೆ ನಿಮ್ಗೆ ಇಷ್ಟ ಆಗ್ತಿರ್ಲಿಲ್ವಾ ಆ ಥರ ಮಿಂಗಲ್ ಆಗೋಕ್ಕೆ, ಅಥವಾ ಸ್ವಾಭಿಮಾನ ಹೆಚ್ಚು ಅನ್ನೋ
ನನಗೆ ಸ್ವಾಭಿಮಾನ ಹೆಚ್ಚು ಜಾಸ್ತಿ, ಗೌರವ ಜಾಸ್ತಿ. ನಾನು ಏನೇ ನಾನು ಅವ್ರನ್ನೆಲ್ಲ ಸಲ್ಯೂಟ್ ಹೊಡ್ಕೊಂಡು ಏನು ಮಾಡ್ಕೊಂಡಿರೋದು, ನನಗೆ ಕಾಕ ಹಿಡಿಯ ಅಂತದ್ದು ಇಲ್ಲ.
ಅದು ಗೊತ್ತಾಗ್ತಿದೆ. ಒಟ್ಟು ನಾ ನಂದೇನಾಯಿತು, ನನ್ನ ಕೆಲಸ ಅಷ್ಟೇ, ಅದು ಬಿಟ್ಟು ಏನು ಏನು ಕೇಳ್ತಾ
ಅಷ್ಟೇ ಅಷ್ಟೇ ಅಷ್ಟೇ, ಏನೂ ಮಾಡ್ತಿರ್ಲಿಲ್ಲ, ಕೇಳ್ತಿರ್ಲೂ ಇಲ್ಲ. ಇವನ್ ಪ್ರೊಡಕ್ಷನಲ್ಲಿ ಊಟ ಕೊಟ್ಟರು ಸರಿನೇ, ಕೊಡದವರು ಸರಿನೇ. ಪಕ್ಕದಲ್ಲಿ ಹೋಗಿ ಬ್ರೆಡ್ ಅಂಗಡಿ ಇರಲಿ, ಒಂದು ಬ್ರೆಡ್ ತಿನ್ಕೊಂಬಂದ್ಬಿಟ್ಟಿದ್ದೆ.
ಏನಕ್ಕೆ ಏನಾದರೂ ನಿಮ್ಗೆ ಹರ್ಟ್ ಆಗೋ ಥರ ಯಾವ್ದಾದ್ರು ಘಟನೆ?
ಹರ್ಟಾಗೋದು ಯಾರೂ ಏನು ಮಾತಾಡಿಲ್ಲ. ಯಾಕಮ್ಮ ಕೇಳ್ಬೇಕೀಗ?
ಹ್ಮ್ ಹ್ಮ್ ಹ್ಮ್
ಈಗ ನೀನು ಸಂಬಳ ಕೊಡ್ತೀಯ ನನಗೆ, ನಿನ್ಗೆ ಅದೇ ಬೇಕು ಇದೇ ಬೇಕು ಅಂತ ಹೆಂಗೆ ಹೇಳ್ತೀಯ ನೀನು?
ಅಂದ್ರೆ ಸಂಬಳ ಕೊಟ್ಟ ಮೇಲೂ ನೀನ್ ಏನಕ್ಕೆ ಕೇಳ್ತೀಯಾ?
ಹಾಂ, ಏನು ಕೇಳ್ತೀಯ ಅಂತೇಳಿ. ಈಗ ಪ್ರೊಡಕ್ಷನಲ್ಲಿ ಊಟ ಬರುತ್ತೆ, ಊಟ ಹಾಕ್ತಾರೆ, ತಿಂತೀಯ.
ಹ್ಮ್
ಅದೇ ಬೇಕು ನನಗೆ ಇದೇ ಬೇಕು ಅಂತ ನೀನು ಹೇಳ್ಬಾರ್ದು, ಕೇಳಲೂಬಾರ್ದು.
ಹ್ಮ್ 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 ಹ್ಮ್
ಅದು ಒಳ್ಳೇದು ಅಲ್ಲ, ಒಂದು ರೀತಿ ಸರಿಯಲ್ಲ.
ಹ್ಮ್
ಅಮ್ಮ ನೀವು ಒಂದು ನಿನ್ಗೆ ಹೇಳಿ ಫಸ್ಟೇ ಹೇಳ್ಬಿಟ್ಟೆ ಯಾವ ಥರ ಅಂದರೆ, ಹುಟ್ಟೋದು ಗೊತ್ತಿಲ್ಲ, ಸಾಯೋದು ಗೊತ್ತಿದೆ, ಸಾಹಿತ್ಯ ಅನ್ನೋದು ಗೊತ್ತಿದ್ದು ಕೂಡ ನೀನು ಇವೆಲ್ಲ ಯಾಕೆ ಮಾಡ್ತೀಯಾ, ಏನಕ್ಕೆ ಮಾಡ್ತೀಯಾ ಅಂತೇಳಿ.
ಹ್ಮ್ ಎಕ್ಸ್ಪೆಕ್ಟೇಷನ್ ಏನಕ್ಕೆ?
ಈಗ ಒಬ್ಬ ಮನುಷ್ಯನಿಗೆ ನನಗೆ ಆಸೆ ಅಂತೇಳಿ ಇದ್ದರೆ ಒಂದು ಮನೆ ಇರಬೇಕು ಉಳ್ಕೊಳ್ಳೋಕೆ ಉಳ್ಕೊಳ್ಳೋಕ್ಕೆ, ಹೊಟ್ಟೆ ತುಂಬ ಊಟ ಸಿಗಬೇಕು, ಡೈಲಿ ಪ್ರಾಬ್ಲಮ್ ಇರಬಾರ್ದು, ಒಂದು ವೆಹಿಕಲ್ ಇರಬೇಕು, ಕಾರೋ ಅಥವಾ ಸ್ಕೂಟ್ರೋ.
ಹ್ಮ್ ಹ್ಮ್
ಸ್ಕೂಟ್ರಲ್ಲ ಅಂದ್ರೆ ಕಾರೇ ಅಂತ ಇಟ್ಕೊಂಡ್ಬಿಡೋಣ, ಕಾರ್ ಇರಬೇಕು.
ಹ್ಮ್
ಅದಾದಮೇಲೆ ಖರ್ಚಿಗೆ ಒಂಚೂರು ದುಡ್ಡಿರಬೇಕು.
ಹೌದು.
ಹಾಂ, ಇಷ್ಟೆಲ್ಲ ನೀನು ಸಂಪಾದನೆ ಮಾಡಿದ ಮೇಲೆ ಇನ್ಯಾಕೆ ನೀನು ಮುಂದಕ್ಕೆ ಆಸೆ ಪಡೋಕೆ ಹೋಗ್ತೀಯಾ?
ಹ್ಮ್
ಆಸೆ ಆಸೆ ಇಲ್ಲ ಅಂದರೆ ಮನುಷ್ಯ ಅಲ್ಲ ಅಂತೇಳಿ, ಬಟ್ ಆಸೆ ಯಾಕೆ ಅಷ್ಟೊಂದು?
ಹ್ಮ್ ಎಷ್ಟಿದೆ ಸಾಕು.
ಮತ್ತು ಸಾಕಲ್ವಾ?